ಹಾಂ welcome to G seven friends. ನನಗೆ ಸ್ವಲ್ಪ ಆರ್ಡರ್ ಬಂದು ಅದ್ರ ಬಗ್ಗೆ ವೀಡಿಯೋ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತಿದ್ದೀನಿ. ಏನಂದರೆ ಒಂದು ನೆಕ್ಲೆಸ್ ಆರ್ಡರ್ ಬಂದಿದೆ, ಜುಮ್ಕಾ ಆರ್ಡರ್ ಮಾಡಿದ್ದಾರೆ ಕಸ್ಟಮರು, ಒಂದೇ ಕಸ್ಟಮರು. ಮತ್ತು ಇವ್ರು ಬಂದು ಹಳೆ ಕಸ್ಟಮರು. ಮತ್ತು ಬಂದು ಒಂದು ವಿಚಿತ್ರವಾಗಿರೋ ಒಲೆ ಒಂದು ಆರ್ಡರ್ ಮಾಡಿದ್ದಾರೆ. ಅಂದರೆ ತುಂಬ ಸ್ಪೆಷಲಾಗಿ ಮಾಡಿದ್ದಾನೆ ಕೆಲಸಗಾರ ಮಾತ್ರ. ತುಂಬ ರಿಸ್ಕ್ ತೊಗೊಳೋಣ, ಏನಕ್ಕನ್ನ ತೊಗೊಂಡೆ ಆರ್ಡ್ರ್ ಅದು ಅಂತ ಹೇಳಿ ಅಂತ ಹೇಳಿದ್ದಾನೆ. ಅದೊಂದು ಆರ್ಡ್ರ್ ಇದೆ. ಆ, ಮತ್ತೆ ಬಂದು ಚಿನ್ನ ಆರ್ಡರ್ ಮಾಡಿದ್ದಾರೆ ಕಸ್ಟಮರ್. ಇನ್ನೊಬ್ಬರು ಬಂದು ಸ್ಟಡ್ಸ್ ಹೇಳಿದ್ದಾರೆ, ಮತ್ತು ವಂಕಿ ಉಂಗುರ ಅಂತ ಹೇಳಿದ್ದಾರೆ. ಇದೆಲ್ಲ ಆರ್ಡರ್ ಇದ್ದಾವೆ, ಇದ್ರ ಬಗ್ಗೆ ಎಲ್ಲ ಹೇಳ್ತೀನಿ. ಫಸ್ಟ್ ಬಂದು ನೆಕ್ಲೆಸ್ ಬಗ್ಗೆ ಹೇಳ್ತೀನಿ. ನೆಕ್ಲೆಸ್ ಬಂದುಬಿಟ್ಟು ತೂಕ ನೋಡ್ತೀನಿ ರೀ.
ಸ್ನೇಹಿತರೆ, ನೀವು ನೋಡ್ತೀರಾ
ಬೇಡಿ ಇವ್ರೆ, ರೇಟಿಗಳು ಹೆಂಗಿದೆ ಏನು ಅಂತ.
ಆಗಿದೆ. ಇದು ಬಂದು
ಹ್ಞೂ ಪರವಾಗಿಲ್ಲ ಬಿಡಿ, ಏನು ಕರೆಕ್ಟಾಗಿ ಮಾಡಿದ್ದಾನೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದ್ದಾನೆ, ಏನು ಮಾಡೋಕ್ಕಾಗಲ್ಲ. ಕಸ್ಟಮರ್ ಹೇಳಿದ್ದು ಒಂದು ಹ್ಞೂ ಹ್ಞೂ ನೋಡೋಣ, ಪರವಾಗಿಲ್ಲ.
ಸ್ವಲ್ಪ ಕಡಿಮೆ ರೇಟು ತುಂಬ
ನಾನೆಲ್ಲ ಹೇಳಲ್ಲಪ್ಪ, ನಾನು ತೂಕಗಳೆಲ್ಲ ಹೇಳಲ್ಲ. ಇದು ಬಂದು ಆ, ಜುಮ್ಕಾ ನೆಕ್ಲೆಸ್ ಎರಡು ಬಂದು ಒಂದು ಮೂವತ್ತು ಗ್ರಾಮ್ ಆಗಿದೆ.
ನೋಡೋಣ. ಇದಕ್ಕೆ ಮತ್ತೆ.
ಕಸ್ಟಮರ್ ಏನಂದರೆ ಇದಕ್ಕೆ ಮೊದಲು ಕೂಡ ನಮ್ಮ ಹತ್ರ ನ- ಹಾರ ನೆಕ್ಲೆಸ್ ಎಲ್ಲ ಮಾಡಿಸಿದ್ದಾರೆ. ಇವ್ರ ಹೆಸರು ಹೇಳ್ಬೇಡಿ ಸರ್, ಮಂಜು ಸರ್, ನನಗೆ ಯಾಕಂದರೆ ಈರ್ಷ್ಯೆ ಪಡ್ತಾರೇನೋ ಜನಗಳು ಅನ್ನೋ ಉದ್ದೇಶದಿಂದ. ಯಾಕಂದರೆ ಅವರು ತುಂಬ ಮಾಡ್ತಿರ್ತಾರೆ ಪಾಪ, ಕೆಲವ್ರಿಗೆ ಏನೂ ಮಾಡ್ಸೋಕ್ಕಾಗಲ್ಲ, ಆ, ಹಂಗೆ ಇರ್ತಾರೆ ಪಾಪ. ಅಂಥವ್ರಿಗೆಲ್ಲ ಈರ್ಷ್ಯೆ ಪಡೋದು ಬೇಡ ಸರ್, ನಾನು ಮಾಡ್ಸಿದ್ದೀನಿ, ನನ್ನ ಹೆಸರು ಹೇಳ್ಬೇಡಿ ಅಂತ ಅಂದರು. ಸರಿ ಮೇಡಮ್, ಹೇಳಲ್ಲ ಬಿಡಿ ಹೆಸರು ಅಂತ ಹೇಳಿದೆ, ಹೆಸರು ಹೇಳಲ್ಲ. ಓಕೆ. ಇದು ಬಂದು ನೆಕ್ಲೆಸ್ ಬಂದುಬಿಟ್ಟು ಇಪ್ಪತ್ತು ಗ್ರಾಮ್ ಅಂದ್ಕೊಂಡಿತ್ತು ತೂಕ, ಇಪ್ಪತ್ತು ಗ್ರಾಮೇ ಆಗಿರುತ್ತೆ ಅನಿಸುತ್ತೆ. ಯಾಕಂದರೆ ಜುಮ್ಕಿ ಎಲ್ಲ ಸೇರಿ ಮಿಕ್ಸ್ ಆಗಿ ನೋಡಿ ಮಾಡಿ ನೋಡಿದ್ರೆ ಮೂವತ್ತು ಗ್ರಾಮ್ ಸಮಥಿಂಗ್ ಆಗಿದೆ. ಪರವಾಗಿಲ್ಲ. ಇವತ್ತಿನ ಡೇಟಲ್ಲಿ ಮೂವತ್ತು ಗ್ರಾಮ್ಗೆ ಎಷ್ಟಾಗುತ್ತೆ ಅಂತ ಹೇಳ್ತೀನಿ. ಒಂದು ಮಾತು ನಿಮ್ಗೊಂದು ಕ್ಯಾಲ್ಕುಲೇಷನ್ ಸಿಗಲಿ ಅಂತ ಹೇಳ್ಬಿಟ್ಟು, ಅಂದರೆ ಇವತ್ತು ಪ್ರೆಸೆಂಟ್ ರೇಟ್ಗೆ ಇವತ್ತು ಟ್ವೆಂಟಿ ಫೋರ್ ಕ್ಯಾರೆಟ್ ಬಂದು ಹದಿನೇಳು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಇದೆ. ತುಂಬ ಹೈಯೆಸ್ಟ್ ರೇಟ್, ನಾನು ಲೈಫಲ್ಲೇ ಫಸ್ಟ್ ಟೈಮ್ ಕೇಳ್ತಿರೋದು ಹದಿನೇಳು ಸಾವಿರದ ಚಿಲ್ಲರೆ. ಹ್ಞೂ ಒಂದು ಮೂವತ್ತು ಗ್ರಾಮ್ ಅಂದ್ಕೊಳ್ಳಿ, ಐದು ಲಕ್ಷ ಇಪ್ಪತ್ತ್ಮೂರು ಸಾವಿರ ಜ್ಯುವೆಲ್ರಿ ಇದು. ಹ್ಞೂ ಮೂವತ್ತು ಗ್ರಾಮ್ಗೆ ಒಂದು ಟೈಮಲ್ಲಿ ಹೆಂಗೋ ಇತ್ತು ಐದು ಲಕ್ಷ ಅಂದರೆ ಏನೋ ಒಂದು ಲೈಫ್ ಸೆಟ್ಲ್ ಆಗೋದು ಒಂದೊಂದು ಟೈಮಲ್ಲಿ. ಅಂಥದ್ದು ಇವಾಗ ಬರೀ ಒಂದು ನೆಕ್ಲೆಸ್ ಒಂದು ಜುಮ್ಕಾಗೆ ಐದು ಲಕ್ಷ ಚಿಲ್ಲರೆ ಆಗೋಗ್ತಿದೆ. ಬಾ ಬಾ ಬಾ, ನಮಗೆ ರೇಟ್ಗಳು ಹೇಳ್ಬೇಕಂದ್ರೇನೆ ಬಾಯಿ ತತ್ರು ಹೋಗ್ತಿರುತ್ತೆ, ಏನು ಇಷ್ಟ ರೇಟ್ ಆಗೋಗುತ್ತೆ ಹಿಂಗೆ ಹೇಳ್ತಿದೀವಿ ನಾವು, ಕನ್ ಕರೆಕ್ಟಾಗಿ ಹೇಳ್ತಿದೀವ ಇಲ್ಲ ಅನ್ನೋ ಥರ ಡೌಟ್ ಬಂದ್ಬಿಡುತ್ತೆ. ಆ, ಮತ್ತೆ ಒಂದು ಆ, ಬೆಳ್ಳಿದು ಶೇರ್ ಒಂದು ಆರ್ಡರ್ ಮಾಡಿದ್ದಾರೆ ಕಸ್ಟಮರು. ಮತ್ತು ದೀಪ ಅದು ಕಪ್ಸ್ ಒಂದು ಹೇಳಿದ್ದಾರೆ. ಅದು ಲಾಸ್ಟ್ ಟೈಮ್ ನಾನು ಹೇಳಿ ಮಾಡಿದ್ನಲ್ಲ, ಅದನ್ನೇ ಮತ್ತೆ ರಿಪೀಟ್ ಮಾಡಿದ್ದಾರೆ. ಅದನ್ನು ತೋರಿಸ್ಬಿಡ್ತೀನಿ ನಿಮಗೋಸ್ಕರ, ಯಾಕಂದ್ರೆ ನಿಮಗೆ ನಿಮಗೂ ಆಸೆ ಬರಬೇಕು, ಅದು ಮಾಡಿಸ್ಬೇಕು, ನಾವು ನಮಗೂ ಬೇಕು ಅಂತ ಅನ್ಸ್ಬೇಕು. ಈ ರೇಟ್ಗಳಲ್ಲಿ ಅಪ್ಪ ಅದು ಹೆಂಗೆ ತಗೊಳ್ತಿದಾರೋ ಕಸ್ಟಮರ್ ಅಂತ ನನಗಂತೂ ಆಶ್ಚರ್ಯ ಆಗುತ್ತಪ್ಪ, ಅಷ್ಟು ಕಷ್ಟ ಇದೆ. ಆ, ಮಾಮೂಲಿ ತಮಾಷೆ ಅಲ್ಲ ಇವ್ರೆ. ಏನಂದ್ರೆ ಏನೋ ಅವರು ಮೊದಲಿಂದ ಎತ್ತಿಟ್ಕೊಂಡು ಎತ್ತಿಟ್ಕೊಂಡು ಏನೋ ಪರವಾಗಿಲ್ಲ, ಸ್ವಲ್ಪ ಎತ್ತಿಟ್ಕೊಂಡವ್ರೆ. ಆದರೆ ಈಗ ಈಗ ಪ್ರಯತ್ನ ಮಾಡಿ ಎತ್ತಿಟ್ಟು ಏನಾದ್ರು ತಗೋಬೇಕಂದ್ರೆ ಅಪ್ಪ ತುಂಬ ಕಷ್ಟ ಇದೆ ಇವ್ರೆ. ಏನು ಹದಿನೇಳು ಸಾವಿರ ಅಂದರೆ ಎಲ್ಲಿಂದ ತರೋದು? ಒಂದು ಜೊತೆ ವಾಲೆ ಮಾಡಿಸ್ಬೇಕಂದ್ರೆ ಎಷ್ಟು ಕಷ್ಟ ಆಗುತ್ತೆ. ಹ್ಞೂ ಒಂದು ಒಂದು ಐದು ಗ್ರಾಮ್ ಆರು ಗ್ರಾಮ್ ಸ್ಟಡ್ಸ್ ಅಂದ್ಕೊಳ್ಳಿ. ಮಾಮೂಲಿಯಾಗಿ ರೆಗ್ಯುಲರ್ ಆಗಿರೋದು ಒಂದು ಮೂರು ನಾಲ್ಕು ಗ್ರಾಮ್ ಅಂದ್ಕೊಳ್ಳಿ, ಒಂದು ನಾಲ್ಕು ಗ್ರಾಮ್ ಅಂದ್ಕೊಳ್ಳಿ, ಮೂರು ನಾಲ್ಕು ಗ್ರಾಮ್ ಇರಲೇಬೇಕು ಅಂದ್ಕೊಳ್ಳಿ. ನಾಲ್ಕು ಎಂಟು ಹದಿನೇಳು ಸಾವಿರದ ಐನೂರು ಹಾಕಿ ಎಪ್ಪತ್ತು ಸಾವಿರ. ಹ್ಞೂ ಒಂದು ಕಿವಿಯಲ್ಲಿ ಸಣ್ಣದಾಗಿ ಒಂದು ಜೊತೆ ವಾಲೆ ಇರಬೇಕಂದ್ರೆ ಎಪ್ಪತ್ತು ಸಾವಿರ ಬೇಕು ಇವಾಗ, ಹಂಗಾಗೋಗಿದೆ. ಇದು ನೋಡ್ಬೋದಲ್ಲ ಶೇರ್ ಇದು. ಇದಕ್ಕೆ ಮೊದಲು ಕೂಡ ನಾನು ಮಾಡಿದ್ದೀನಿ ವಿಡಿಯೋನ, ಇದ್ರ ಬಗ್ಗೆ ಜಾಸ್ತಿ ಏನು ಹೇಳೋಕೆ ಹೋಗಲ್ಲ. ಇದು ಒಂದು ತೂಕ ಬಂದು ಐವತ್ತ ಒಂದು ಗ್ರಾಮ್ ಇದೆ. ಇದು ನೈಂಟಿ ಟೂ ಪಾಯಿಂಟ್ ಫೈವ್ ಅಲ್ಲಿ ಮಾಡಿರೋದು. ಮತ್ತು ಕಪ್ಸ್ ಹೇಳಿದ್ದಾರೆ ಕಸ್ಟಮರು. ನಾನು ಜಸ್ಟ್ ಒಂದು ಫೋಟೋ ತೋರಿಸ್ಬಿಡ್ತೀನಿ, ನಾನು ಮತ್ತೆ ವೀಡಿಯೋದಲ್ಲಿ ಕೂಡ ತೋರಿಸಲ್ಲ, ಯಾಕಂದರೆ ಆಲ್ರೆಡಿ ಇದ್ರ ಬಗ್ಗೆ ವೀಡಿಯೋ ಮಾಡಿದ್ರೆ ನೀವು ನೋಡ್ಬೋದು ನೀವು. ಹ್ಞೂ ಇದೊಂದಾಯಿತು. ಅಂದರೆ ತುಂಬ ಸ್ಟ್ರಾಂಗ್ ಆಗಿದೆ ಶೇರ್ ಇದು. ಹ್ಞೂ ತುಂಬ ಒಳ್ಳೇದಂತಾರೆ ಇಟ್ಕೊಂಡ್ರಪ್ಪ. ನಾನು ತುಂಬ ಜನ ಕಾಲ್ ಮಾಡಿ ಕೇಳಿದ್ರೆ ಏನಕ್ಕೆ ಮೇಡಮ್ ತಗೊಳ್ತೀರ ಅಂದರೆ, ಇಲ್ಲ ಸರ್ ಅದು ಒಳ್ಳೇದು ಮನೆಯಲ್ಲಿದ್ರೆ ಅಂತಾರೆ. ಎಲ್ಲನೂ ಒಳ್ಳೇದೇ, ಚಿನ್ನ ಬೆಳ್ಳಿ ಮನೆಯಲ್ಲಿದ್ದರೆ ಯಾಕೆ ಒಳ್ಳೇದಾಗಲ್ಲ ಹೇಳಿ. ಹ್ಞೂ ಮತ್ತೆ ಬಂದು ಕಸ್ಟಮರ್ ನಮಗೆ ಫಸ್ಟ್ ಟೈಮ್ ಆರ್ಡ್ರ್ ಮಾಡಿದ್ದು ಸ್ಟಡ್ಸ್ ಒಂದು ಅವರೇ ಕ್ರಿಯೇಟ್ ಮಾಡಿರೋ ಡಿಸೈನ್ ಇದು. ಈ ಥರ ಮಾಡಿಕೊಡಿ ಅಂತ ಹೇಳಂದ್ರು. ಆಯಿತು ಮೇಡಮ್ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಆದರೆ ಇದು ಅಂದ್ಕೊಂಡಷ್ಟು ಈಸಿಯಾಗಿಲ್ಲ, ಯಾಕಂದರೆ ಅವರು ಸುಮ್ಮನೆ ಯಾವುದಾದ್ರೂ ಅದರೊಂದು ಇದೊಂದು ಸೆಲೆಕ್ಟ್ ಮಾಡಿ ಅದನ್ನು ಮಿಕ್ಸ್ ಮಾಡಿ ಕಂಪ್ಯೂಟ್ರಲ್ಲಿ ಸೆಟ್ ಮಾಡಿ ತಗೊಂಡು ಬಂದಿದ್ರು ಡಿಸೈನ್ನ. ಮತ್ತು ಇದು ರಿಮೂವಬಲ್. ಒಂದು ಈ ಔಟ್ಲೈನ್ ಇದೆಯಲ್ಲ ಡಾಟ್ ಡಾಟ್ ಈ ಥರ ನೋಡ್ಬೋದು ನೀವು. ಹ್ಮ್, ಈ ಥರ ಇದು ಬೇಕಾದರೆ ಇದು ಮಾತ್ರ ಇಟ್ಕೋಬೋದು, ಇದ್ರ ಜೊತೆಗೆ ಇದು ಬೇಕಾದರೆ ಇಟ್ಕೋಬೋದು. ಅಂದ್ಕೊಂಡಿದ್ದು ಒನ್ ರುಪಿ ಕಾಯಿನ್ ಸೈಜ್ ಬರುತ್ತೆ ಅಂತ, ಇದು ಒಂದು ರೂಪಾಯಿ ಅಲ್ಲ, ಒಂದು ಐದು ರೂಪಾಯಿ ಕಾಯಿನ್ ಸೈಜ್, ಐದು ರೂಪಾಯಿ ಅಲ್ಲ ಹತ್ತು ರೂಪಾಯಿ ಸೈಜ್ ಬಂದಿದೆ ಇದು. ಹ್ಞೂ ನೋಡೋಣ, ಇದಂತೂ ನನಗೆ ತುಂಬ ಚೆನ್ನಾಗಿದೆ. ನಾನು ಹೇಳೋದಂದ್ರೆ ಚೆನ್ನಾಗಿಲ್ಲದೆ ಏನು ಇರಲ್ಲ, ಯಾವುದೇ ಜ್ಯುವೆಲರಿ ಎಲ್ಲನೂ ಚೆನ್ನಾಗಿರುತ್ತೆ. ನಾವು ಇಟ್ಕೊಳ್ಳೋ ಫೀಲ್ ಚೆನ್ನಾಗಿರಬೇಕು, ಅದಕ್ಕೆ ತಕ್ಕಂಗೆ ಡ್ರೆಸ್ ಮಾಡಿರ್ಬೇಕಷ್ಟೇ, ಸೂಪರಾಗಿ ಕಾಣ್ತೀರ ಯಾರೇ ಆಗಿರ್ಬೋದು. ಚಿನ್ನದ ಬೆಲೆ ಹಂಗಿದೆ ಇವರೇ. ನೀವು ಇದು ಚಿನ್ನ ಅಂತ ಹೇಳಿದ ತಕ್ಷಣ ಇದು ಕಾಶ್ಮೀರ ಹೇಳಿದ್ದು ಹನ್ನೆರಡು ಗ್ರಾಮಲ್ಲಿ, ಇದು ಹದಿನೇಳು ಗ್ರಾಮ್ ಸಮಥಿಂಗ್ ಆಗಿದೆ, ಹದಿನೇಳು ಹದಿನೆಂಟು ಮಾಡಿರ್ತಾನೆ ಕೆಲ್ಸಗಾರರಂತೂ. ಅಣ್ಣ ಜಾಸ್ತಿ ಆಗೋಗಿದೆನಾ ಅಂತಾರೆ. ಹ್ಞೂ ಹದಿನೇಳು ಗ್ರಾಮ್ ನಾನ್ನೂರು ಮಿಲ್ಲಿ ಇದೆ, ಹದಿನೇಳುವರೆ ಗ್ರಾಮ್ ಇದೆ. ಹದಿನೇಳುವರೆ ಗ್ರಾಮ್ಗೆ ಎಷ್ಟಾಯಿತು ಅಂದರೆ ಇವತ್ತು ಅದನ್ನು ಲೆಕ್ಕ ಹೇಳ್ತೀನಿ ನೋಡಿ. ಹದಿನೇಳು ಸಾವಿರದ ಐನೂರು ಇಂಟು ಹದಿನೇಳು ಪಾಯಿಂಟ್ ನಾನ್ನೂರಿದೆ. ಯಪ್ಪ, ಮೂರು ಲಕ್ಷ ನಾಲ್ಕು ಸಾವಿರ ಎಷ್ಟು ಅಡ್ಸು. ಆಸ್ತಿಗಳೆಲ್ಲ ಮಾರ್ಬಿಡ್ಬೇಕು ಇವಾಗ ಚಿನ್ನ ತಗೋಬೇಕಂದ್ರೆ, ಹಂಗಿದೆ. ನಗ್ನಗ್ತಾ ಹೇಳ್ತಿದ್ದೀನಿ, ನನ್ನ ಕಡೆ ಹೊಟ್ಟೆಯಲ್ಲಿ ಉರಿದೋಗ್ತಿದೆ ನನಗೂ, ಅಷ್ಟೊಂದು ಲಾಸ್ ಆಗಿದೆ ಚಿನ್ನದ ರೇಟ್ ಜಾಸ್ತಿ ಆಗಿರೋದ್ರಿಂದ, ತುಂಬ ನಷ್ಟದಲ್ಲಿದ್ದೀನಿ. ಆದರೂ ಏನಕ್ಕೆ ಕೇಳಿದೆ ಅಂದರೆ ಈ ರೆಕಾರ್ಡ್ ಇದೆಯಲ್ಲ, ಇದು ತುಂಬ ಗ್ರೇಟ್ ಇದು. ಹ್ಞೂ ಯಾರು ಊಹೆ ಮಾಡದೇ ಇರೋ ರೆಕಾರ್ಡ್ಗಳೆಲ್ಲ ಆಗೋಗ್ತಿದೆ ಚಿನ್ನದ್ರಲ್ಲಿ, ಬೆಳ್ಳಿಯಲ್ಲಿ. ಏನು ಅದಕ್ಕೆ ಲಿಮಿಟೇ ಇಲ್ಲಪ್ಪ.
ಹಾಂ, ಮತ್ತೆ ಸ್ಟಡ್ಸ್ ನೋಡ್ಬೋದು ನಕ್ಲೆಸ್ಗೆ ಅಂತೇಳಿ ಇದನ್ನ ಇದೇನಂದರೆ ಮಾಮೂಲಿ ಬ್ಲ್ಯಾಕ್ ಕಲರ್ ಮಾಡಿದ್ವಿ, ಫುಲ್ ಬ್ಲ್ಯಾಕ್ ಕಲರ್ ಮಾಡಿದ್ವಿ. ಯಾಕಂದರೆ ಮೇಡಮ್ ನಾವು ಇದಕ್ಕೆ ಮಾಡಿ ನಾ ಹಾರ ಮಾಡಿಕೊಟ್ಟಾಗ ನಕ್ಲೆಸ್ಸು, ಜುಮ್ಕ ಇದೆಲ್ಲ ಮಾಡಿಕೊಟ್ಟಿದ್ದೀವಿ. ಎಲ್ಲವನ್ನೂ ಬ್ಲ್ಯಾಕ್ ಪಾಲಿಶೇ ಮಾಡಿರೋದು. ಅವರು ಪದೇ ಪದೇ ಹೇಳ್ತಾರೆ, ಸರ್ ನಮ್ಗೆ ಬ್ಲ್ಯಾಕ್ ಪಾಲಿಶ್ ಇರಲಿ ಸರ್, ಚೆನ್ನಾಗಿರುತ್ತೆ ಅಂತ. ಚೆನ್ನಾಗಿರುತ್ತೆ, ಬ್ಲ್ಯಾಕ್ ಪಾಲಿಶ್ ಚೆನ್ನಾಗಿರುತ್ತೆ. ಯಾಕಂದರೆ ತುಂಬ ಯೂನಿಕಾಗಿ ಕಾಣ್ತಾರೆ. ಆಂಟಿ ಕಲರ್ಗಿಂತ ಬ್ಲ್ಯಾಕ್ ತುಂಬ ಚೆನ್ನಾಗಿರುತ್ತೆ. ಆದರೆ ಏನಂದರೆ ಬ್ಲ್ಯಾಕ್ ಆಗ್ತಾರೆ ಏನಂದರೆ ಸರ್ ಸೇಮ್ ಆರ್ಟಿಫಿಷಿಯಲ್ ಏನಿದೆ ಹಂಗೆ ಬರ್ತಿದೆ ಸರ್ ಬ್ಲ್ಯಾಕು ಅಂತಾರೆ. ಆದರೆ ಹಾಕೊಳ್ಳೋ ವಿಧಾನ ಮೇಲೆ ಹೋಗುತ್ತೆ ಅದು. ತುಂಬ ಚೆನ್ನಾಗಿರುತ್ತೆ ಬ್ಲ್ಯಾಕ್, ಚೆನ್ನಾಗಿಲ್ಲ ಏನಿಲ್ಲ. ಕಾರ್ವಿಂಗ್ ವರ್ಕ್ ಅಂತೂ ತುಂಬ ಎಕ್ಸಲೆಂಟಾಗಿ ಕಾಣುತ್ತೆ. ನೀವು ನೋಡ್ಬೋದು ದೊಡ್ಡ ದೊಡ್ಡ ಜ್ಯುವೆಲ್ರಿ ಶಾಪ್ಗಳೆಲ್ಲನೂ ತುಂಬ ಈ ಥರ ಬ್ಲ್ಯಾಕ್ ಪಾಲಿಶೇ ಇರುತ್ತೆ, ಆಂಟಿ ಕಲರ್ ಕಡಿಮೆ ಇರುತ್ತೆ. ಆಂಟಿ ಕಲರ್ ಮಾಡೋದೇನಂದರೆ ಸ್ವಲ್ಪ ಈ ಜನಗಳು ಕೆಲವರು ಇರ್ತಾರಲ್ಲ, ಅಯ್ಯೋ ಇದು ಚಿನ್ನನ ಬೆಳ್ಳಿನ ಆರ್ಟಿಫಿಷಿಯಲ್ ಅಂತ ಕೇಳ್ತಾರೆ ಸರ್ ಅನ್ನೋ ಥರ ಇದ್ದಾರೆ ಅಂತ. ನಾನು ಹೇಳೋದ್ರೆ ಅದಲ್ಲ, ನಿಮ್ಗೆ ಗೊತ್ತಾಗುತ್ತಲ್ಲ, ಯಾರು ಅನ್ಕೊಳ್ಳೋದಲ್ಲ, ನಿಮ್ಗೆ ಗೊತ್ತಾಗುತ್ತಲ್ಲ ನೀವು ಏನು ಹೇಳ್ಕೊ ಹಾಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು. ಹ್ಞೂ, ತಮಾಷೆ ಅಲ್ಲ. ಈ ರೇಟ್ಗಳಲ್ಲಿ ಮಾಡಿಸಿದ್ದಾರೆ ಅಂದರೆ ಜ್ಯುವೆಲ್ರಿನ ಬಾ ಬಾ ಬಾ, ನನಗಂತೂ ಸಿಕ್ಕಾಪಟ್ಟೆ ಒಂದೊಂದು ದಿನಕ್ಕೆ ಒಂದೊಂದು ಆಶ್ಚರ್ಯ, ಒಂದೊಂದು ದಿನಕ್ಕೆ ಒಂದು ಹೊಸ ಕ ಹೊಸ ರೇಟು ರೆಕಾರ್ಡ್ ಮಾಡಿಬಿಡ್ತಿದ್ದಾರೆ. ಮತ್ತೆ ಬಂದು ಚಿನ್ನ ಒಬ್ರು ಆರ್ಡ್ರ್ ಮಾಡಿದ್ದಾರೆ, ಒಂದು ಹದಿನೈದು ಗ್ರಾಮ್ ಒಂದು, ಮತ್ತು ಹತ್ತು ಗ್ರಾಮ್ ಒಂದು ಆರ್ಡ್ರ್ ಮಾಡಿದ್ದಾರೆ ಕಸ್ಟಮರು. ಕಸ್ಟಮರ್ ಬಂದು ಶ್ರೀನಿವಾಸಪುರದಿಂದ ಆರ್ಡ್ರ್ ಮಾಡಿದ್ದಾರೆ. ಇದು ಕಟ್ ಮಾಡಿಕೊಡ್ಬೇಕು, ಇನ್ನೂ ಕಟ್ ಮಾಡಿಲ್ಲ. ಮತ್ತೆ ಬಂದು ಇನ್ನೊಬ್ಬರು ಚಿನ್ನ ಆರ್ಡ್ರ್ ಮಾಡಿದ್ದಾರೆ, ಒಂದು ಐವತ್ತು ಗ್ರಾಮ್ ಬೇಕು ಅಂತೇಳಿ. ಹಾಂ, ಇದೊಂದು ಐವತ್ತು ಗ್ರಾಮಲ್ಲಿ ಒಂದಿದೆ. ಇದೆಲ್ಲ ತೋರಿಸೋದು ಬೇಡ, ಏನಿದೆ ಬಿಡಿ, ನೀವು ತಗೋಬೇಕಷ್ಟೇ. ನಿಮ್ಗೆ ನಾನು ತೋರಿಸೋ ಉದ್ದೇಶ ಏನಾಗಿರುತ್ತೆ ಅಂದರೆ ನೀವು ನೋಡಿ ನನಗೆ ಆರ್ಡ್ರ್ ಮಾಡ್ತೀರಾ ಅಂತ, ಅದೊಂದು ನಿಮಗೂ ಒಂದು ಆಸೆ ಹುಟ್ಟಬೇಕು ಅಂತ ನಾನು ವೀಡಿಯೋ ಮಾಡೋದಷ್ಟೇ. ಅದ್ರ ಉದ್ದೇಶ ಹಿಂದ್ಗಡೆ ಏನಿಲ್ಲ. ಅದು ಅದೆಲ್ಲ ಬೇಕಂದರೆ ನಾನು ಹೇಳೋದಂದರೆ ನೀವು ಡಿಸೈನ್ಗಳು ಚೆನ್ನಾಗಿಲ್ಲ, ತೂಕ ಜಾಸ್ತಿ ಆಯಿತು ಹಿಂಗೆ ಅಂತಲ್ಲ ಅಂದ್ಕೊಳ್ತಿದ್ರೆ ನೀವು ಏನು ಜ್ಯುವೆಲ್ರಿನೂ ಮಾಡ್ಸೋಕ್ಕಾಗಲ್ಲ. ಬ್ಲೈಂಡಾಗಿ ತೊಗೊಂಡ್ಬಿಡ್ಬೇಕು. ಇದು ಚಿನ್ನನ ಇರಲಿ ಬಿಡಿ ಮನೆಯಲ್ಲೇ, ತೂಕ ಜಾಸ್ತಿ ಆಯ್ತಾ ಇರಲಿ ಬಿಡಿ ನನಗೆ ಇರುತ್ತೆ ಅಂತ. ನೀವು ಯಾವಾಗ ತುಂಬ ಧೈರ್ಯವಾಗಿ ಅದನ್ನು ಲಕ್ಷ್ಮಿ, ಅದು ಲಕ್ಷ್ಮಿ ಬರ್ತಿದ್ರೆ ಯಾಕೆ ಬೇಡ ಅನ್ಬೇಕು ಹೇಳಿ, ಆ ಥರ ನೀವು ಅಂದ್ಕೊಂಡ್ಬಿಟ್ರೆ ಅದು ಸರಿ ಹೋಗುತ್ತೆ. ಮತ್ತು ಇನ್ನೊಂದು ಏನಾಗ್ತಿದೆ ಅಂದರೆ ಎಲ್ಲ ಹದಿನಾಲ್ಕು ಸಾವಿರ, ಹನ್ನೆರಡು ಸಾವಿರ, ಹದಿಮೂರು ಸಾವಿರ ಈ ಥರ ಎಲ್ಲ ಇದ್ದಾಗೆಲ್ಲ ನಾವು ಫಿಕ್ಸ್ ಆಗಿದ್ವಿ ಈ ಚಿನ್ನದ ರೇಟ್ ಇಷ್ಟು ಆಗೋಗಿದೆ ಅಂತ. ಆದರೆ ಇವಾಗ ಹದಿನೇಳು ಸಾವಿರ, ಇಪ್ಪತ್ತು ಸಾವಿರವರೆಗೂ ಹೋದ್ರು ಕೂಡ ಆಶ್ಚರ್ಯ ಪಡಬೇಕು. ಹಂಗಂತ ಇಪ್ಪತ್ತು ಹೋಗಿದೆ ಅಂತೇಳಿ ನಾನೇನೋ ಸೈಂಟಿಸ್ಟ್ ಆಗಿ ಲೆಕ್ಕಗಳಾಗಿ ಹೇಳ್ಬಿಡ್ತಿದ್ದೀನಿ ಅಂತ ಅನ್ಕೋಬೇಡಿ. ನಾನು ಸುಮ್ಮನೆ ಒಂದು ಗೆಸ್ ಮಾಡಿ ಹೇಳ್ತಿರೋದು ಅಷ್ಟೇ. ಇಪ್ಪತ್ತು ಇಪ್ಪತ್ತು ಸಾವಿರ ಆದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ನಾನು ಹೇಳೋದಂದರೆ ಯಾವಾಗ ರೇಟ್ ಡೌನ್ ಆಗುತ್ತೆ, ರೈಸ್ ಆಗುತ್ತೆ ಅನ್ನೋದನ್ನು ಯೋಚನೆ ಮಾಡಬೇಡಿ. ನಾನು ಹೇಳೋದಂದರೆ ಲಾಂಗ್ ಟೈಮಲ್ಲಿ ನೀವು ಚಿನ್ನದ ಮೇಲೆ ಆಗಲಿ ಬೆಳ್ಳಿ ಮೇಲೆ ಇನ್ವೆಸ್ಟ್ ಮಾಡಿದಾಗ ಲಾಂಗ್ ಟೈಮ್ ಯೋಚನೆ ಮಾಡಬೇಕು. ಇವತ್ತು ಆಗ್ಬಿಟ್ಟು ಮತ್ತೆ ನಾಳೆಗೆ ಡೌನ್ ಆಗೋಯ್ತು ಅಂದರೆ ನಾಳೆಗೆ ಅದು ಮುಕ್ತಾಯ ಆಗೋಗಲ್ವಲ್ಲ ರೇಟ್ಗಳಾಗಿ ಏನೇ ಆಗಲಿ. ನಾವು ಹೇಳೋದೇನೆಂದರೆ ಎಲ್ಲರೂ ಹೇಳೋದು ಅದೇ, ನಾನು ಒಬ್ಬನೇ ಅಂತಲ್ಲ, ಎಲ್ಲರೂ ಹೇಳೋದು ಏನಂದರೆ ಇವತ್ತು ಇನ್ವೆಸ್ಟ್ ಮಾಡಬೇಕು. ಮಾಡಿದ್ರೆ ಒಂದು ವರ್ಷದ ನಂತರ ನೋಡಿ, ಅದು ಕಂಪಲ್ಸರಿ ಜಾಸ್ತಿನೇ ಆಗಿರುತ್ತೆ. ಅದು ನಾನು ಹ್ಞೂ ಇದಾದಮೇಲೆ ನಿಮ್ಗೆಲ್ಲರೂ ಹೇಳೋದಂದ್ರೆ ಎಲ್ಲರ ಮನೆಯಲ್ಲೂ ಒಂದು ಕಬ್ಬಿನ ಪೆಟ್ಟಿಗೆ ಇಟ್ಕೊಳ್ಳಿ. ಕಬ್ಬಿನ ಪೆಟ್ಟಿಗೆ ಅಂದರೆ ಐರನ್ ಸೇಫ್ ಅಂತಾರಲ್ಲ, ಅದನ್ನು ಇಟ್ಕೊಳ್ಳಿ. ಯಾಕಂದರೆ ಇವಾಗಿರೋ ರೇಟ್ಗಳಲ್ಲಿ ನೀವು ಒಂದು ಒಂದು ನಾಲ್ಕೈದು ಗ್ರಾಮ್ ಚಿನ್ನ ಅಷ್ಟೇ ಅಂದ್ಕೊಳ್ಳಿ, ಒಂದು ಐದು ಗ್ರಾಮು ಒಂದು ಐದು ಗ್ರಾಮ್ ಚಿನ್ನದ ಬೆಲೆ ಅದನ್ನು ನೀವು ಇನ್ವೆಸ್ಟ್ ಮಾಡಿಬಿಟ್ಟಿದ್ರೆ ಅದರಲ್ಲಿ ಒಂದು ನೂರು ಗ್ರಾಮ್ ಇಡ್ತೀರೋ ಇನ್ನೂರು ಗ್ರಾಮ್ ಇಡ್ತೀರೋ ಎಷ್ಟು ಇಡ್ತೀರೋ ಅದು ನಿಮ್ಮ ಇಷ್ಟ. ನಾನು ಹೇಳೋದ್ರೆ ನನಗೆ ಗೊತ್ತಿರೋ ನನ್ನ ಕಸ್ಟಮರ್ಸ್ ಎಲ್ಲರ ಹತ್ರನೂ ಮಿನಿಮಮ್ ಅಂದ್ರೂ ಅರ್ಧ ಕೆ ಜಿ ಇರೋರೇ ತುಂಬ ಜನ ಇದ್ದಾರೆ, ಅರ್ಧ ಕೆ ಜಿ ಒಂದು ಕೆ ಜಿ ಈ ಥರ ಇರೋರೇ ತುಂಬ ಜನ ಇದ್ದಾರೆ. ನಾನು ಹೇಳೋದ್ರೆ ಎಲ್ರಿಗೂ ಅದೇ, ನಾನು ಮೇಡಮ್ ಸರ್ ಕಬ್ಬಿನ ಪೆಟ್ಟಿಗೆ ತೊಗೊಳ್ಳಿ, ಮನೆಯಲ್ಲಿ ಸೇಫಾಗಿ ಇಟ್ಕೊಳ್ಳಿ. ಪದೇ ಪದೇ ಬ್ಯಾಂಕ್ಗೆ ಹೋಗಿ ಬ್ಯಾಂಕಲ್ಲಿ ಇಟ್ಟು ತೊಗೊಂಡು ಬರ್ಲಿಕ್ಕಾಗಲ್ಲ. ಮತ್ತು ಇನ್ನೊಂದು ಏನಂತಾರೆ, ಬ್ಯಾಂಕಲ್ಲಿ ಇಡುವಾಗ ಪ್ರತಿಯೊಬ್ಬರು ಏನು ಮಾಡ್ತಾರೆ, ಆ ಲಾಕರಲ್ಲಿ ಜಾಗ ಸಾಕಾಗಲ್ಲ, ಫೋಲ್ಡ್ ಮಾಡಿ ಇಟ್ಬಿಡ್ತಾರೆ, ಡ್ಯಾಮೇಜ್ ಆಗ್ತವೆ, ಈ ಥರ ಮಾಡ್ತಾರೆ. ಅದಕ್ಕೋಸ್ಕರ ನಾಳೆ ಅಂದರೆ ಮನೆಯಲ್ಲಿ ಒಂದು ಒಂದು ಎರಡು ಅಡಿ ಅಷ್ಟು ಕಬ್ಬಿನ ಪೆಟ್ಟಿಗೆ ತಗೊಳ್ಳಿ. ಒಂದು ನಿಮಗೆ ನಾನು ಹೇಳೋದಂದ್ರೆ ಒಂದು ಐದು ಗ್ರಾಮ್ ಚಿನ್ನದ ಮೇಲೆ ಇನ್ವೆಸ್ಟ್ ಅಂದರೆ ಒಂದು ಒಂದು ಲಕ್ಷನೇ ಅಂದ್ಕೊಳ್ಳಿ ಇವರೇ, ಒಂದು ಲಕ್ಷನೇ ಕಬ್ಬಿನ ಪೆಟ್ಟಿಗೆ ಅಂದ್ಕೊಳ್ಳಿ, ಅದೇನು ಜಾಸ್ತಿ ಏನು ಅಮೌಂಟ್ ಏನಲ್ಲ. ನೀವು ಮನೆ ಪೇಪರ್ಸ್ ಸೇಫಾಗಿ ಇಟ್ಕೋಬೋದು, ಮತ್ತು ಬೀಗಗಳು, ಅದು ಕೀಸು, ಮತ್ತು ಏನೋ ಡಾಕ್ಯುಮೆಂಟ್ಸ್, ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸು ಇವೆಲ್ಲ ಅದರಲ್ಲಿ ಇಟ್ಟರೆ ಸುಟ್ಟೋಗಲ್ಲ, ಯಾರು ಎತ್ಕೊಂಡು ಹೊರ್ಟೋಗೋಕ್ಕಾಗಲ್ಲ. ಹಂಗಂತೇಳಿ ಯಾರಂದರೆ ಅವ್ರು ತೆಗಿಯೋಕ್ಕಾಗಲ್ಲ ಕಬ್ಬಿನ ಪೆಟ್ಟಿಗೆನ ಬೇಗ. ನಮ್ಗೆ ನಮ್ಮ ಹತ್ರ ಕೀ ಇದ್ದರೆ ಮಾತ್ರ ತೆಗಿಯೋಕ್ಕಾಗೋದು, ಇಲ್ಲಾಂದರೆ ತೆಗಿಯೋಕ್ಕಾಗಲ್ಲ, ಅಷ್ಟು ಸೇಫಾಗಿರುತ್ತೆ. ಇದ್ರ ಬಗ್ಗೆ ನಾನು ಇನ್ನು ಮುಂದಿನ ವೀಡಿಯೋದಲ್ಲಿ ಏನಾದರೂ ಬೇಕಿದ್ರೆ ನಾನು ಡೀಟೇಲಾಗಿ ಅದನ್ನು ಹೇಳ್ತೀನಿ, ನಾನು ತಿಳ್ಕೊಂಡು. ಯಾಕಂದರೆ ನಾನು ತಗೊಂಡಿದ್ದು ಬ್ಯಾಂಕಲ್ಲಿ ಹರಾಜಿಗೆ ಬಂದಾಗ ನಾನು ಗಾಡ್ರೇಜಿದ್ದು ಒಂದು ತಗೊಂಡಿದ್ದೆ. ಆವಾಗ ನನಗೆ ಒಂದು ಜಸ್ಟ್ ಇಪ್ಪತ್ನಾಲ್ಕು ಸಾವಿರ ಬಿತ್ತು. ಇವಾಗ ಇದು ಹತ್ರ ಹತ್ರ ನನಗೆ ಒಂದು ಒಂದು ಎಂಬತ್ತು ಸಾವಿರವರೆಗೂ ಆಗುತ್ತೆ ಇದು. ಅಷ್ಟು ಚೆನ್ನಾಗಿದೆ ಅದು. ಇವಾಗ ಅದ್ರಲ್ಲಿ ನಾವು ಹಾಕ್ಬಿಟ್ಟು ಅದು ಚಿನ್ನ ನಾವು ಎಲ್ಲಾದರೂ ಊರಿಗೆ ಹೋಗ್ಬೇಕು, ಇಲ್ಲ ಏನಾದರೂ ಮನೆ ಬಿಟ್ಟು ಹೋಗ್ತಿದೀವಿ ಅಂದಾಗ ಕಬ್ಬಿನ ಪೆಟ್ಟಿಗೆಲ್ಲಿ ಹಾಕ್ಬಿಟ್ಟು ಲಾಕ್ ಮಾಡ್ಕೊಂಡು ಲಾಕರ್ ಎತ್ಕೊಂಡು ಲಾಕು ತುಂಬ ಸೇಫಾಗಿ ಇಟ್ಕೋಬೇಕು ನೀವು. ಮತ್ತು ಲಾಕ್ ಕಳ್ದೋಗಿದೆ ಅಂದರೆ ಕಬ್ಬಿನ ಪೆಟ್ಟಿಗೆ ಓಪನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಹಂಗಾಗಿ ಅದನ್ನು ನೀವು ಅದನ್ನು ಯೋಚನೆ ಮಾಡಿ. ಅದೊಂದು ಒಂದು ಇಪ್ಪತ್ತು ಸಾವಿರ ಸಂಪಾದನೆ ಮಾಡೋರು, ಹದಿನೈದು ಸಾವಿರ ಸಂಪಾದನೆ ಮಾಡೋರು, ಇವ್ರಿಗೆಲ್ಲನೂ ತುಂಬ ಕಷ್ಟ ಇದೆ. ಏನೋ ತಿಂಗಳಿಗೆ ಒಂದು ಲಕ್ಷವರೆಗೂ ಸಂಪಾದನೆ ಮಾಡೋರಿಗೆ, ಅದು ಇದು ಇನ್ಕಮ್ ಬರೋರಿಗೆ ಸರೋಗುತ್ತೆ. ತುಂಬ ಕಷ್ಟ ಇದೆ ಮಕ್ಕಳನ್ನ ಓದಿಸ್ಕೊಂಡು ಅವ್ರ ಮನೆ ಮೇಂಟೈನ್ ಮಾಡಿಕೊಂಡು, ಏನಾದರೂ ಕಷ್ಟ ಸುಖಗಳು ಬಂದಾಗ ಖರ್ಚು ಮಾಡಬೇಕಂದ್ರು ಏನು ಬೇಕಾದರೂ ಕೂಡ ತುಂಬ ಕಷ್ಟ ಇದೆ. ಅಂಥವರೆಲ್ಲರೂ ಚಿನ್ನ ತಗೋಬೇಕಂದ್ರೆ ತುಂಬ ಕಷ್ಟ ಇದೆ. ಆದರೆ ನಿಮ್ಮ ಕಾನ್ಫಿಡೆಂಟ್ ಕೊಳ್ಕೋಬೇಡಿ ಕಳ್ಕೊಬೇಡಿ. ಕಂಪಲ್ಸರಿ ನೀವು ಸಂಕಲ್ಪ ಮಾಡ್ಕೊಳ್ಳಿ, ನನಗಿದು ಚಿನ್ನ ಬೇಕು, ಇಂಥದ್ದು ನಾನು ತಗೋಬೇಕು, ಇಂಥದ್ದು ನಾನು ಮಾಡಿಸ್ಬೇಕು ಅಂತ ನೀವು ಯಾವಾಗ ಮನಸ್ಫೂರ್ತಿಯಾಗಿ ನೀವು ಕ್ಲಿಯರಾಗಿ ಇರ್ತೀರೋ ಆವಾಗ ನಿಮ್ಮ ಮನೆಗೆ ಚಿನ್ನ ಬಂದೇ ಬರುತ್ತೆ. ಲಕ್ಷ್ಮಿ ಹೆಂಗಂದರೆ ಲಕ್ಷ್ಮಿನ ಪ್ರೀತಿ ಮಾಡಬೇಕು, ಹ್ಞೂ ಪ್ರೀತಿ ಮಾಡಬೇಕು, ಅದಕ್ಕೆ ಗೌರವ ಕೊಡಬೇಕು. ಅವಾಗ ಕಂಪಲ್ಸರಿ ನಿಮ್ಮ ಮನೆಯಲ್ಲಿ ನಿಮಗೆ ಚಿನ್ನ ಅನ್ನೋದು, ಚಿನ್ನ ಅಂತಲೇ ಇಲ್ಲ, ಲಕ್ಷ್ಮಿ ನಿಮ್ಮ ಮನೇಲಿ ಇದ್ದೇ ಇರುತ್ತೆ. ಅದಕ್ಕೆ ನಾನು ಹೇಳೋದಂದರೆ ನೀವು ಆನೆಸ್ಟಾಗಿ ಕಷ್ಟ ಬೀಳಬೇಕು, ಆನೆಸ್ಟಾಗಿ ದುಡಿಬೇಕು. ಚಾನ್ಸ್ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಮೋಸ ಮಾಡಿಬಿಟ್ಟು ಸಂಪಾದನೆ ಮಾಡೋದು, ಯಾರೋ ದುಡ್ಡು ಏನೋ ಸಾಲಗಳು ಮಾಡಿ ಅವ್ರಿಗೆ ಫೋನ್ಗಳು ರಿಸೀವ್ ಮಾಡ್ತೀರಾ, ಅವ್ರಿಗೆ ಮತ್ತೆ ಕೊಡೋಣ ಬಿಡು ಅಂತ ಅಂದ್ಕೊಳ್ಳೋದು, ಇದೆಲ್ಲ ಮಾಡಬೇಡಿ. ಸಾಲಗಳು ಮಾಡಬೇಡಿ ಫಸ್ಟು ನಾನು ಹೇಳೋದು. ಯಾವ ಇ ಎಮ್ ಐ ತಂಟೆಗೂ ಹೋಗಬೇಡಿ. ಆ ವಸ್ತು ಇಲ್ಲದೇ ಇದ್ರೂ ಪರವಾಗಿಲ್ಲ, ನಮ್ಮಲ್ಲಿ ಕಷ್ಟ ಬಿದ್ದು ಸಂಪಾದನೆ ಮಾಡಿ. ಆದಷ್ಟು ಇ ಎಮ್ ಐ ಕಡೆ ಹೋಗ್ದಿರ ಆದಷ್ಟು ಚೆನ್ನಾಗಿರಿ, ಹೆಚ್ಚಿಗೆ ಟ್ರೈ ಮಾಡಿ, ಒಳ್ಳೆ ಒಳ್ಳೆ ಅಭ್ಯಾಸಗಳು ಮಾಡ್ಕೊಳ್ಳಿ. ಬೇಗ ಒಳ್ಳೆ ಅಭ್ಯಾಸ ಅಂದರೆ ಫಸ್ಟ್ ಪಾಯಿಂಟ್ ನಾನು ಹೇಳೋದಂದರೆ ಬೇಗ ಮನೆಗೆ ಬಂದುಬಿಡಿ, ಕೆಲಸ ಮುಗೀತಾ ಮನೆಗೆ ಬಂದುಬಿಡಿ, ಬೇಗ ಊಟ ಮಾಡಿ, ಬೇಗ ನಿದ್ದೆ ಮಾಡಿ, ಬೇಗ ಎದ್ದೇಳ್ಬಿಡಿ. ಅದು ಫಸ್ಟ್ ಇದು ಸ್ಟಾರ್ಟ್ ಮಾಡಿದ್ದೀವಿ ಅಂದರೆ ನಿಮ್ಗೆಲ್ಲನೂ ಬಂದ್ಬಿಡುತ್ತೆ ನನ್ನ ಪ್ರಕಾರ. ನೀವು ಯಾವಾಗ ಲೇಟಾಗಿ ಮಲ್ಕೊಳ್ಳೋದು, ಲೇಟಾಗಿ ತಿನ್ನೋದು, ಇದು ಮಾಡ್ತಿರೋ ಮೈಂಡ್ ಎಲ್ಲ ಒಂಥರ ಕೆಟ್ಟೋಗುತ್ತೆ. ಹಂಗೆ ಮಾಡಬೇಡಿ, ಒಳ್ಳೆ ಪದ್ಧತಿನ ಅಭ್ಯಾಸ ಮಾಡ್ಕೊಳ್ಳಿ, ನೀವು ಚೆನ್ನಾಗಿರ್ತೀರ, ನಾನು ಚೆನ್ನಾಗಿರ್ತೀನಿ, ಎಲ್ಲರೂ ಚೆನ್ನಾಗಿರ್ತೀರ. ಮತ್ತು ಚಿನ್ನ ಸಿ ಮಾಡಿಸ್ಕೊಳ್ಳೋಕ್ಕಾಗಲಿಲ್ಲ ಅಂತಂತ ಹೇಳ್ಬಿಟ್ಟು ಬೆಳ್ಳಿದು ಮಾಡಿಕೊಡಿ ಅಂತೇಳಿ ನನ್ನನ್ನು ಸುಮಾರು ಅಂದರೆ ನಾನು ಸ್ಟಾರ್ಟ್ ಮಾಡಿದ್ದು ಒಂದು ಏಳೆಂಟು ವರ್ಷದಿಂದ ಮಾಡ್ತಿದ್ದೀನಿ. ಇಷ್ಟು ವರ್ಷದಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ಮಾಡಿಕೊಡ್ತಿದ್ದೆ ಬೆಳ್ಳಿನ. ಹಾಗೆ ಯಾಕೋ ನಂಗೆ ಬರ್ತಾ ಬರ್ತಾ ಏನಾಯ್ತು ಅಂದರೆ ಅದು ಪಾಪ ಕಸ್ಟಮರ್ ಏನಾದ್ರು ದುಡ್ಡು ಬೇಕು ಎಮರ್ಜೆನ್ಸಿಗಾಗಿ ಅಂತಂದರೆ ಒಂದು ರೂಪಾಯಿ ಕೊಡ್ತಿಲ್ಲ. ಆದರೆ ಇನ್ನು ಮುಂದೆ ಬ್ಯಾಂಕಲ್ಲಿ ಕೂಡ ಏನೋ ಗಿರ್ವಿಗೆ ಇಟ್ಕೊಳ್ತಾರೆ ಬೆಳ್ಳಿ ಅಂತ ಅಂತಿದ್ದಾರೆ. ಆ ಥರ ಬ್ಯಾಂಕಲ್ಲಿ ಗಿರ್ವಿಗೆ ಇಟ್ಕೊಳ್ಳೋಷ್ಟು ರೂಲ್ ಬಂದಾಗ ಕಂಪಲ್ಸರಿ ನಾನು ಬೆಳ್ಳಿ ಜ್ಯುವೆಲ್ರಿ ಕೂಡ ಮಾಡಿಕೊಡ್ತೀನಿ ನಿಮಗೆ. ಮತ್ತು ಒಂದು ಇದೊಂದು ನೋಡಿ, ಇದನ್ನು ಸ್ವಲ್ಪ ಸ್ವಲ್ಪ ಇದನ್ನು ಓದ್ಕೊಳ್ಳಿ ನೀವು. ಯಾಕಂದರೆ ಇದು ಮಾಡಿಲ್ಲ ಅಂದರೆ ನಾನು ಇನ್ನು ಜೀವನದಲ್ಲಿ ನಾನೇ ಅಂತಲ್ಲ, ಎಲ್ಲ ಜ್ಯುವೆಲ್ರಿ ಶಾಪ್ ಅವರು ಶಾಪ್ ಎತ್ಬಿಟ್ಟು ಅವರು ಕೂಡ ಏನಾದರೂ ಬೇರೆ ಏನಾದರೂ ಬಿಸ್ನೆಸ್ ಮಾಡ್ಕೋಬೇಕು, ಆ ಪರಿಸ್ಥಿತಿಗೆ ಬರ್ತಾರೆ. ಇದಂತೂ ಖಂಡಿತ ಈ ಸಿಸ್ಟಮ್ ಫಾಲೋ ಮಾಡಿಲ್ಲ ಅಂತಂದರೆ ಆಯಿತಾ. ಬರೀ ಬಿಸ್ನೆಸ್ ಮಾಡಿಬಿಡ್ಬೇಕು, ಏನೋ ಒಂದು ಮಾತ್ರ ಕಸ್ಟಮರ್ನ ಇಟ್ಕೊಂಡ್ಬಿಟ್ಟು ಏನೋ ಮಾಡಬೇಕು ಅಂತ ಯಾರು ಅಂದ್ಕೊಳ್ತಾರೋ ಇನ್ನು ಮುಂದೆ ಅವರಂತೂ ಪಾಪರಾಗೋದಂತೂ ಗ್ಯಾರಂಟಿ. ಇನ್ನು ಮುಂದೆ ಖಂಡಿತ ಇದಂತೂ ನಿಲ್ಲಲ್ಲ ಇದು. ಯಾಕಂದರೆ ಒಂದಿನ ಎರಡು ದಿನದಲ್ಲ, ಇದು ಜನರಿಗೆಲ್ಲರಿಗೂ ಒಂದು ಅವಗಾಹನೆ ಬಂದ್ಬಿಟ್ಟಿದೆ ಇದ್ರ ಮೇಲೆ. ಈ ಥರ ಇದ್ದರೆ ಹಿಂಗಾಗುತ್ತೆ, ಹಿಂಗಾಗೋಗುತ್ತೆ ಚಿನ್ನ ಬೆಳ್ಳಿ ಅನ್ನೋದು ಗೊತ್ತಾಗ್ಬಿಟ್ಟಿದೆ ಈಗ. ಇವಾಗ ಎಲ್ಲರೂ ಕೂಡ ಇನ್ವೆಸ್ಟ್ ಮಾಡ್ತಾರೆ ಚಿನ್ನದ ಮೇಲೆ, ಬೆಳ್ಳಿ ಮೇಲೆ. ಮತ್ತು ಅದೇನೋ ಕಾಪರ್ ಬಗ್ಗೆ ಕೇಳೋದು, ಕಾಪರ್ ಬಗ್ಗೆ ತಿಳ್ಕೊಳ್ಳೋದು, ಇದು ಜಾಸ್ತಿ ಮಾಡ್ಬೇಕಂತ ಅದ್ರ ಮೇಲೆ ಹಾಕ್ಬೇಕಾ, ಇದ್ರ ಈ ಕನ್ಫ್ಯೂಸ್ ಎಲ್ಲ ಬಿಟ್ಟು ನಮ್ಗೆ ಏನು ಗೊತ್ತೋ ಅದನ್ನು ಮಾಡೋಕ್ಕೆ ಹೋಗಿ. ನನ್ಗೆ ಗೊತ್ತಿರೋದೊಂದು ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಿ ಒಳ್ಳೆಯದು, ಬೇಗ ಮಾರ್ಬೋದು, ಬೇಗ ತಗೋಬೋದು. ಬೆಳ್ಳಿ ಬಗ್ಗೆ ಕೂಡ ನಾನು ನಿಮ್ಗೆ ನೆಸಿಟಿ ಇದ್ದರೆ ತಗೊಳ್ಳಿ ಅಂತ ನಾನು ಇವತ್ತು ಹೇಳೋದು ಅಷ್ಟೇ, ಯಾವತ್ತೂ ಹೇಳೋದು ಅದೇನೆ. ನೋಡೋಣ ಏನೇನಾಗುತ್ತೆ. ಇವತ್ತು ಇದು ಕರೆಕ್ಟ್ ಅನಿಸಿದೆ, ಇದು ಹೇಳಿದ್ದೀನಿ, ನಾಳೆ ಏನು ಕರೆಕ್ಟ್ ಅನಿಸುತ್ತೋ ಅದು ಹೇಳ್ತೀನಿ. ಹ್ಞೂ ಓಕೆ, ಹ್ಞೂ ಅರ್ಥ ಮಾಡ್ಕೊಳ್ಳಿ, ಬಾಯ್. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹತ್ರದಲ್ಲೇ ನನಗೆ ಇನ್ನೊಂದು ಪ್ರಾಬ್ಲಮ್ ಬಂದಿದೆ, ಆಲ್ರೆಡಿ ಬಂದುಬಿಟ್ಟಿದೆ ಪ್ರಾಬ್ಲಮ್ ಅದು. ಏನಂದರೆ ಈ ಚಾನಲ್ಲು ನನಗೆ ಯೂಟ್ಯೂಬಿಂದ ಮೇಲ್ ಕಳಿಸಿದ್ದಾರೆ, ಇದು ಚಾನಲ್ಲು ನಿಮಗೆ ಮಾನಿಟೈಸೇಷನ್ ಆಗ್ತಿಲ್ಲ, ಆಗಲ್ಲ ಇನ್ನು ಮುಂದೆ, ನೀವು ಏನೋ ಡೀಟೇಲ್ಸ್ ಕೊಡಬೇಕು ಅಂತೇಳಿ ನನಗೆ ಹೇಳ್ತಿದ್ದಾರೆ. ನನಗೆ ಆ ಓದೋಕ್ಕೆ ಬರಲ್ಲ, ಆ ಸಿಸ್ಟಮಲ್ಲಿ ನನಗೇನು ಅಷ್ಟು ಏನೋ ಅದೇನೋ ತಲೆನೋವಿದೆ, ಅದಂಗಾಗಿ ಹತ್ತಿರದಲ್ಲೇ ಏನಾದರೂ ಮಾಡಿದ್ರೆ ಇನ್ನೊಂದು ಚಾನಲ್ ಮಾಡಬೇಕಾಗುತ್ತೆ ನಾನು. ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದನ್ನು ಹೇಳ್ತೀನಿ. ಏನ ಅದು ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತೀರಿ, ಹತ್ತಿರದಲ್ಲಿ ಚಾನಲ್ ಏನಾದ್ರು ಹೊಟ್ಟೋದ್ರೂ ಹೇಳಲಿಕ್ಕಾಗಲ್ಲ. ಯಾಕಂದರೆ ಇದು ಸಬ್ಸ್ಕ್ರೈಬರ್ಸ್ ಇದರಲ್ಲಿ ಇಪ್ಪತ್ತ್ಮೂರು ಸಾವಿರ ಏನೋ ಇದ್ದಾರೆ. ನಂದು ಎರಡು ಚಾನಲ್ ಇತ್ತು. ಒಂದು ನನ್ನ ಸ್ವಂತದಾಗಿ ಏನಾದರೂ ಮನೆ ಫಂಕ್ಷನ್ಗಳು ಇಲ್ಲ ಎಲ್ಲಾದರೂ ನಾನು ಹೋಗಿರೋದು ಹಳೆ ನೆನಪುಗಳು ಏನಂದರೆ ಅದನ್ನು ನಾನು ಅಪ್ಲೋಡ್ ಮಾಡ್ಕೊಳ್ತಿದ್ದೆ. ಯೂಟ್ಯೂಬ್ ಏನು ಮಾಡಿದೆ ಅಂದರೆ ಒಬ್ಬರಿಗೆ ಒಂದೇ ಚಾನಲ್ ಇರಬೇಕು ಅಂತೇಳಿ ಒಂದು ಮೇಲ್ ಐ ಡಿಗೆ ಒಂದು ಮೊಬೈಲ್ ನಂಬರ್ಗೆ ಒಂದೇ ಇರಬೇಕು ಚಾನಲ್ ಅಂತೇಳಿ ರೂಲ್ ಮಾಡಿದ್ದಾರೆ. ಹಾಂ, ಅದು ಏನೋ ಅವ್ರ ರೂಲ್ಸ್ ಏನೋ ಅದೇನೋ ಹಾಳಾಗೋಗಲಿ. ಹ್ಞೂ ಅಂದರೆ ಅದರಿಂದ ಮಾನಿಟೈಸೇಷನ್ ಆಗಿ ನನಗೆ ತಿಂಗಳಿಗೆ ಎರಡು ತಿಂಗಳಿಗೂ ಮೂರು ತಿಂಗಳಿಗೂ ಒಂದ್ಸಲ ಒಂದು ಹತ್ತು ಸಾವಿರ ಹನ್ನೆರಡು ಸಾವಿರ ಬರೋದು. ಅದರಿಂದ ವೀಡಿಯೋ ಮಾಡೋಕ್ಕೆ ಒಂದು ಖುಷಿ ಆಗೋದು, ಸರಿ ದುಡ್ಡು ಕೂಡ ಬರುತ್ತೆ, ವೀಡಿಯೋ ಮಾಡ್ದಂಗೆ ಆಗುತ್ತೆ, ಜನಗಳಿಗೆ ಇನ್ಫಾರ್ಮೇಷನ್ ಕೊಟ್ಟಂಗೆ ಆಗುತ್ತೆ, ನಮಗೂ ಆರ್ಡ್ರ್ ಬರುತ್ತೆ, ಎಲ್ಲ ಚೆನ್ನಾಗಿತ್ತು. ನೋಡೋಣ ಅದೇನಾಗುತ್ತೆ ಅದಾಗಲಿ. ಆದರೆ ನಾನು ಹೇಳೋದ್ರೆ ಇವಾಗ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಒಂದು. ನೆಕ್ಸ್ಟ್ ಏನಂದರೆ ಇನ್ಸ್ಟಾಗ್ರಾಮ್ನ ನಾನು ಫಾಲೋ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಅದರ ಲಿಂಕ್ ಕೊಟ್ಟೆ ಕೊಡ್ತೀನಿ. ಮೇನ್ ಈ ನಂಬರ್ನ ಸೇವ್ ಮಾಡ್ಕೊಂಡು ಇಟ್ಕೊರಿ ಇಟ್ಕೊಂಡಿರಿ. ಚಾನಲ್ ಹೊಸದೇನಾದರೂ ಮಾಡಿದಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಉಪಯೋಗ ಆಗುತ್ತೆ. ಇದು ಮಾತ್ರ ಮರಿಬೇಡಿ ಇವರೇ, ಯಾಕಂದರೆ ನಾನು ಹೊಸ ಹೊಸ ಜ್ಯುವೆಲ್ರಿ ಬಂದಾಗೆಲ್ಲ ಮಾಡ್ತೀನಿ, ಅದ್ರ ಬಗ್ಗೆ ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ನಿಮ್ಗೆ ಹೇಳ್ತಿರ್ತೀನಿ. ಆಯಿತಾ? ಓಕೆ, ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬಾಯ್. ಇದು ಜುಮ್ಕಾಗ್ಲಿ ಇದಕ್ಕೆ ಇದು ಜುಮ್ಕಾಗ್ಲಿ ಬಂದು ಹತ್ತು ಗ್ರಾಮ್ ತೂಕ ಇದ್ದಾವೆ, ನೋಡ್ತೀನಿ ರೀ. ಹ್ಞೂ ಹತ್ತು ಹನ್ನೊಂದು ಗ್ರಾಮ್ ಇದ್ದಾವೆ ತೂಕ ಇದು. ಹ್ಞೂ ನೋಡೋಣ, ಏನಾದರೂ ಬೇಕಿದ್ದರೆ ಆರ್ಡ್ರ್ ಮಾಡಿ. ಹ್ಞೂ ಮತ್ತು ಲಾಸ್ಟ್ ಟೈಮ್ ಜುಮ್ಕಾಗ್ಲು ಮಾಡಿದ್ದೆ ಇದನ್ನು, ಇದು ಹಾರ ಮಾಡಿಸಿದ್ದೆ, ಅದಕ್ಕೆ ಅಂತೇಳಿ ಕಸ್ಟಮರ್ ಸೆಲೆಕ್ಟ್ ಮಾಡಿರೋ ಡಿಸೈನ್ ಇದು. ಮತ್ತು ಏನು ಹೇಳಪ್ಪ ಇದ್ರ ಬಗ್ಗೆ ನಾನು ಫೋಕಸ್ ಆಗ್ತಿಲ್ಲ. ಮತ್ತು ಈ ಜುಮ್ಕಾಗ್ಲು ಬಂದುಬಿಟ್ಟು ಲಾಸ್ಟ್ ಟೈಮ್ ಹಾರ ಮಾಡಿಸಿದ್ರು ಕಸ್ಟಮರ್, ಅದಕ್ಕೆ ಸೆಟ್ ಆಗೋ ಥರ ಜುಮ್ಕಾ ಅಂತ ಹೇಳಿದ್ರೆ ತುಂಬ ದೊಡ್ಡ ಸೈಜ್ ಬರಬೇಕಂತ ಹೇಳಿದ್ರು. ಆದರೆ ತೂಕ ಕಡಿಮೆ ಇರೋದ್ರಿಂದ ದೊಡ್ಡ ಸೈಜ್ ಬರಲಿಕ್ಕಾಗಲ್ಲ. ಅವರು ಹೇಳಿದ ಸೈಜ್ ಬರಬೇಕಂದ್ರೆ ಮಿನಿಮಮ್ ಮಿನಿಮಮ್ ಹದಿನೈದರಿಂದ ಹದಿನೆಂಟು ಗ್ರಾಮ್ವರೆಗೂ ಬೇಕಿತ್ತು. ಆದರೆ ಅಷ್ಟು ಬಜೆಟ್ ಇರಲೇ ಕಾರಣದಿಂದ ಸ್ವಲ್ಪ ಕಡಿಮೆ ಸೈಜಲ್ಲಿ ಮಾಡಬೇಕಾಯಿತು. ನೋಡೋಣ ಏನಾಗುತ್ತೆ ಅಂತೇಳಿ. ಲಕ್ಷ್ಮೀ ವಾಲೆ ಬಂದುಬಿಟ್ಟು ಕಸ್ಟಮರ್ ಬಂದು ಸೊ ಕಸ್ಟಮರ್ ಸೆಲೆಕ್ಟ್ ಮಾಡಿರೋ ಡಿಸೈನ್ ಇದು. ಇದು ನಮಗೆ ಶಾಂಪಲ್ ಕೊಟ್ಟಿದ್ರು ಅವರು, ಡಿಸೈನ್ ಕ್ರಿಯೇಟ್ ಮಾಡಿ ಈ ಥರ ಬರಬೇಕು ಈ ಥರ ಬರಬೇಕು ಅಂಥೇಳಿ. ಅದು ಏನಾಯ್ತು ಅಂದರೆ ಕಸ್ಟಮರ್ ಕೊಟ್ಟಿರೋದು ಡಿಸೈನ್ ನಾವು ಮಾಡಿಕ್ಕೋದ್ರೆ ಅದು ಆ ತೂಕದಲ್ಲಿ ಹೇಳಿದವರು ಹತ್ತರಿಂದ ಹನ್ನೆರಡು ಗ್ರಾಮ್ ಹೇಳಿದರು, ಇದು ನೋಡಿದ್ರೆ ಹದಿನೇಳು ಗ್ರಾಮ್ ಆಗಿದೆ. ನೋಡೋಣ, ಕಸ್ಟಮರ್ ಓಕೆ ಅಂದರೆ ಓಕೆ, ಇಲ್ಲ ಅಂದರೆ ಕ ಆರ್ಡ್ರ್ ರಿಜೆಕ್ಟ್ ಮಾಡಿಬಿಡ್ತೀನಿ. ಯಾಕಂದರೆ ರೇಟ್ಗಳು ಕೂಡ ಅವ್ರು ಮಾಡಿ ರೇಟ್ ಮಾಡಿದಾಗ ಕೂಡ ತುಂಬ ಕಡಿಮೆ ಇತ್ತು.
ಅವ್ರು ಏನಾದರೂ ಬೇಡ ನಮ್ಗೆ ಅಂತಂದರೆ ಇದನ್ನು ಮೆಲ್ಟ್ ಮಾಡಿಬಿಟ್ರೆ ಏನೂ ಲಾಸ್ ಆಗೋಲ್ಲ ನಮ್ಗೆ. ಈಗ ಹಂಗಾಗೋಗಿದೆ ರೇಟ್. ಇವತ್ತು ಹದಿನೇಳು ಸಾವಿರದ ನಾನ್ನೂರು ಇದೆ, ಇನ್ನೂ ಸ್ವಲ್ಪ ಹೊತ್ತಾದ್ಮೇಲೆ ಹದಿನೆಂಟು ಸಾವಿರವರೆಗೂ ತೋರಿಸ್ತಿದೆ ರೇಟ್ ಆಗುತ್ತೆ ಅಂತ. ನೋಡೋಣ ಏನಾಗುತ್ತೆ ಅದು. ಮತ್ತು ಇದು ರಿಮೂವ್ ಮಾಡ್ಬೋದು, ಈ ಥರ ಬೇಕಿದ್ದರೆ ಇದು ಹಾಕ್ಕೋಬೋದು, ಬೇಡ ಅಂದಾಗ ತೆಗೆದುಬಿಡ್ಬೋದು. ಇದು ಫ್ರೇಮ್ ಹಿಂದ್ಗಡೆ ಬರುತ್ತಲ್ಲ ಅದು. ಇಲ್ಲ ಬರೀ ಸ್ಟಡ್ ಈ ಥರ ಬೇಕಾದರೂ ಇಟ್ಕೋಬೋದು. ತುಂಬ ಚೆನ್ನಾಗಿದೆ ಡಿಸೈನ್ ಏನು. ಆದರೆ ಕಸ್ಟಮರ್ ಏನಾದರೂ ಸ್ವಲ್ಪ ಆಲ್ಟ್ರೇಷನ್ ಹೇಳಿದ್ರು, ಅವ್ರಿಗೆ ಸಮಾಧಾನ ಅನಿಸ್ಲಿಲ್ಲ ಅದು. ನೋಡೋಣ, ಅವರು ಮನಸ್ಫೂರ್ತಿಯಾಗಿ ತೊಗೊಂಡ್ರೆ ಓಕೆ, ತಗೊಂಡಿಲ್ಲ ಅಂತಂದರೆ ಇದನ್ನು ನಾನೇ ಇನ್ನು ಮನೆಗೆ ಇಟ್ಕೋಬೇಕಾಗುತ್ತೆ ಅಷ್ಟೇ ಇದು. ಹ್ಞೂ ಹಂಗಾಗುತ್ತೆ. ನೋಡೋಣ ಏನೇನಾಗುತ್ತೆ ಏನು ಅಂತ. ಹ್ಞೂ ಕಸ್ಟಮರ್ ಇಷ್ಟಪಟ್ಟು ತೊಗೊಂಡ್ರೆ ಓಕೆ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಅಂತೂ. ಕೆಲಸದಲ್ಲಿ ಏನೂ ಕಾಂಪ್ರಮೈಸ್ ಇಲ್ಲ. ಕೆಲಸಗಾರರು ಮಂಜಣ್ಣ ತುಂಬ ರಿಸ್ಕ್ ತೊಗೊಂಡು ಮಾಡಿದ್ದೀನಿ ಇದನ್ನು, ತೂಕ ಜಾಸ್ತಿ ಆಗ್ತಿದೆ, ನಾನು ಏನು ಮಾಡೋಕ್ಕಾಗಲ್ಲ, ನೀವು ಹೇಳಿದ್ದು ನೀವು ಏನು ಹೇಳಿದ್ರು ಆರ್ಡ್ರ್ ಅದೆಲ್ಲ ನಾನು ಕ್ಲೀನಾಗಿ ಮಾಡಿದ್ದೀನಿ ಅಂತೆಲ್ಲ ಅವ್ರು ಕರೆಕ್ಟಾಗಿ ಮಾಡಿದ್ದಾರೆ ಪಾಪ. ಅವ್ರದ್ದೇನು ತಪ್ಪಿಲ್ಲ. ಯಾಕಂದರೆ ಕಾಸ್ಟಿಂಗ್ ಲಕ್ಷ್ಮಿ ಬರಬೇಕು, ಇದು ಮತ್ತು ಎಂಬೋಸಿಂಗ್ ಬರಬೇಕು. ನೋಡಿ ಈ ಥರ ನೀವು ಸೈಡಲ್ಲಿ ನೋಡಿದಾಗ ಲಕ್ಷ್ಮಿ ಬಂದು ಮೇಲ್ಗಡೆ ಬಂದಿದೆ. ಆ ಥರ ಬರಬೇಕಂದ್ರೆ ಏನಾಗುತ್ತೆ ಅಂದರೆ ತೂಕ ಸ್ವಲ್ಪ ಜಾಸ್ತಿ ಆಗುತ್ತೆ. ನೋಡ್ಬೋದು, ಇದೆಲ್ಲ ಗಟ್ಟಿ ಇದೆ ಇದು. ಹಂಗಾಗಿ ಸ್ವಲ್ಪ ತೂಕನೇ ಜಾಸ್ತಿ ಆಗುತ್ತೆ. ಇದು ಹಾಕಿದ ಮೇಲೆ ಈ ಥರ ಹಾಕ್ಕೋಬೋದು ಫ್ರೇಮು, ಬೇಡ ಅಂತಂದರೆ ತೆಗಿಬೋದು. ಫ್ರೇಮ್ ಹಾಕ್ಕೊಂಡ್ರೆ ತುಂಬ ಗ್ರ್ಯಾಂಡಾಗಿ ಕಾಣ್ತಿದೆ. ಕಸ್ಟಮರು ಕಾಂಪ್ರಮೈಸ್ ಆಗಬೇಕು, ಎಷ್ಟು ದೊಡ್ಡ ಸೈಜ್ ಹಾಕ್ಕೋಬೇಕಾ ಬೇಡವಾ ಅನ್ನೋದು ಅವರು ಅವ್ರ ಫ್ಯಾಷನ್ಗೆ ಬಿಟ್ಟಿದ್ದು ಅದು. ಫ್ಯಾಷನ್ ಅವ್ರಿಗೆ ಚೆನ್ನಾಗಿ ಅನಿಸಿದರೆ ಚೆನ್ನಾಗಿ ಅನಿಸಿದರೆ ಹಾಕ್ಕೋಬೋದು. ನನ್ನ ಪ್ರಕಾರ ಚೆನ್ನಾಗೇ ಇರುತ್ತೆ. ನಾನು ಯಾವ ಜ್ಯುವೆಲ್ರಿ ಕೂಡ ನಾನು ಚೆನ್ನಾಗಿಲ್ಲ ಅಂತ ಹೇಳಲ್ಲ. ಯಾಕಂದರೆ ಪ್ರತಿಯೊಂದು ಕೂಡ ಈ ಡಿಸೈನ್ ಹಿಂಗೆ ಇರಬೇಕು ಅಂತ ಏನಿಲ್ಲ. ಪ್ರತಿಯೊಂದು ನಾವು ಕ್ರಿಯೇಟ್ ಮಾಡಿರೋದೇ ಹಿಂಗಿರಬೇಕು ಹಂಗಿರಬೇಕು ಅನ್ನೋದು ಏನೂ ಇಲ್ಲ. ತುಂಬ ಚೆನ್ನಾಗಿದೆ. ಏನಾದರೂ ಬೇಕಿದ್ದರೆ ಆರ್ಡ್ರ್ ಮಾಡಿ, ಇದನ್ನು ಬೇಕಾದರೂ ಆರ್ಡ್ರ್ ಮಾಡಿ. ಹದಿನೇಳು ಗ್ರಾಮಲ್ಲಿ ಆಗುತ್ತೆ. ಇನ್ನು ನೆಕ್ಸ್ಟ್ ಇನ್ನದಕ್ಕೆ ಏನಾದರೂ ಆರ್ಡ್ರ್ ಮಾಡಬೇಕಂದ್ರೂ ಕೂಡ ಒಂದು ಇಪ್ಪತ್ತು ಗ್ರಾಮಲ್ಲಿ ಸ್ಟಡ್ ಅಂದ್ಕೊಳ್ಳಿ. ಹ್ಞೂ ಆ ಬಜೆಟ್ ನೋಡಿ ಫುಲ್ ಹೆವಿ ಆಗೋಗುತ್ತೆ. ಆದರೂ ಕೂಡ ಇರ್ತಾರಲ್ಲ ಲಕ್ಷ್ಮಿ ಅಂತವರು ಇರ್ತಾರೆ. ಈಗ ನೀವು ನೋಡ್ತಿರೋ ನಕ್ಲೆಸ್ ತೂಕ ಬಂದು ಇಪ್ಪತ್ತ ಒಂದು ಗ್ರಾಮ್ ತೂಕ ಆಗಿದೆ. ಇದು ಬಂದು ನೈನ್ ಒನ್ ಸಿಕ್ಸಲ್ಲಿ ಮಾಡಿರೋದು. ನಿಮ್ಗೆ ಏನಾದರೂ ಬೇಕಿದ್ದರೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಇದನ್ನು ಬೇಕಾದ್ರೆ ಸೆವೆಂಟಿ ಫೈವ್ ಹಾಲ್ಮಾರ್ಕಲ್ಲಿ ಕೂಡ ಮಾಡೋಣ, ಸ್ವಲ್ಪ ಕಡಿಮೆ ಆಗುತ್ತೆ. ಯಾಕಂದರೆ ರೇಟ್ಗಳು ತುಂಬ ರೈಸ್ ಆಗ್ತಿರೋದ್ರಿಂದ ಸೆವೆಂಟಿ ಫೈವ್ ಟಚಲ್ಲಿ ಮಾಡೋಣ ಇನ್ನು ಮುಂದೆ ಅಂತೇಳಿ ಅಂದ್ಕೊಳ್ತಿದ್ದೀನಿ. ನೋಡೋಣ ಏನಾಗುತ್ತೆ ಏನು ಅಂತ.